ನೋಡಿ, ಆನ್ ಮಾಡ್ತೀನಿ ನೋಡಿ. ಎಕ್ಸಿಲೇಟರ್ ಮಾಡಿದ್ರೆ ಸೌಂಡ್ ಬರುತ್ತೆ ನೋಡಿ. ನೋಡಿ, ಇದರಲ್ಲೂ ಮೀಟ್ರ್ ಇದೆ, ಒರಿಜಿನಲ್ ಮೀಟ್ರ್ ಇದೆ ಅಲ್ಲ, ಗಾಡಿಗೆ ಬರುತ್ತಲ್ಲ ಅದೇ ಥರ ಮೀಟ್ರ್ ಬರುತ್ತೆ ನೋಡಿ. ಮಾಡೋದು ತೋರಿಸ್ತೀನಿ ನೋಡಿ, ಸೌಂಡು ಬರುತ್ತೆ ನೋಡಿ. ಸರ್ ಕೊಡ್ತಾರಲ್ಲ ಅದೇ ಥರ ಲುಕ್ ಇದೆ. ಮತ್ತು ಇದರಲ್ಲಿ ಲೈಟ್ಸು, ವೀಲಲ್ಲಿ ಲೈಟ್ಸು ಇದೆ ನೋಡಿ, ವೀಲಲ್ಲಿ ಲೈಟ್ಸ್ ಇದೆ, ಹಿಂದೆನೂ ಇದೆ ಮುಂದೆನೂ ಇದೆ. ಅಣ್ಣ ಮತ್ತೆ ಇನ್ನೊಂದು ವಿಡಿಯೋ ಮಾಡಿದ್ದೀನಿ ನೋಡಿ. ಇವಾಗ ಜೀಪಲ್ಲ ಕಾರಲ್ಲ ಬೈಕ್ ಬೈಕ್ ತೊಗೊಂಡು ಬಂದಿದ್ದೀನಿ ನೋಡಿ. ಎರಡೂ ಒಂದೇ ಥರ ಕಾಣಿಸುತ್ತೆ, ಬಟ್ ಬೇರೆ ಬೇರೆ ಬ್ರ್ಯಾಂಡು. ಇದರಲ್ಲಿ ಫೀಚರ್ ಬೇರೆ ಬೇರೆ ಇದೆ. ಏನೇನಿದೆ ಅಂತ ತೋರಿಸ್ತೀನಿ ಫುಲ್ ವಿಡಿಯೋ. ಅಣ್ಣ ಇದು ಎರಡೂ ಬೈಕು ಎರಡೂ ಒಂದೇ ಥರ ಕಾಣಿಸುತ್ತೆ, ಇದರಲ್ಲಿ ಬೇರೆ ಫೀಚರ್ ಇದೆ, ಇದರಲ್ಲಿ ಬೇರೆ ಫೀಚರ್ ಇದೆ. ಬನ್ನಿ ತೋರಿಸ್ತೀನಿ ಏನೇನಿದೆ ಅಂತ ನೋಡಿ ಅಣ್ಣ. ಇದರಲ್ಲಿ ಆನ್ ಆಫ್ ಬಟನ್ ಇದೆ, ಮತ್ತು ಎಕ್ಸ್ಲೀಟ್ರು ಇದೆ. ಎಕ್ಸ್ಲೀಟರ್ ನೋಡಿ ಮುಂದೆ ಹೋಗ್ತಾ ಇದೆ. ಹಿಂದೆ ಮಾಡ್ಬೇಕಂದ್ರೆ ಇಲ್ಲಿ ಒಂದು ಬಟನ್ ಇದೆ, ಅದನ್ನು ಫ ಬ್ಯಾಕ್ ಮಾಡಿದ್ರೆ ನಿಮಗೆ ಬ್ಯಾಕ್ ಸೈಡ್ ಹೋಗುತ್ತೆ. ಮತ್ತು ಆನ್ ಮಾಡಿದ ತಕ್ಷಣ ಈ ಸೌಂಡ್ ನೋಡಿ, ಸೌಂಡ್ ಬರ್ತಾಯಿದೆ ಅನಿಸುತ್ತೆ ನಿಮಗೆ ನೋಡಿ, ಸೌಂಡ್ ಬರುತ್ತೆ. ಮತ್ತು ಇದರಲ್ಲಿ ನಿಮಗೆ ಡಿಸ್ಪ್ಲೇ, ಒರಿಜಿನಲ್ ಡಿಸ್ಪ್ಲೇ ಅಂತ ಗಾಡಿಯಲ್ಲಿ ಕೊಡ್ತಾರಲ್ಲ ಅದೇ ಥರ ಒಂದಿದೆ ಇದರಲ್ಲಿ. ಮತ್ತು ಇದು ನೋಡಿ ಮ್ಯೂಸಿಕ್ ಇದೆ ನೋಡಿ, ಮ್ಯೂಸಿಕ್ ಬರ್ತಾಯಿದೆ. ಎ ಬಿ ಸಿ ಡಿನೂ ಬರುತ್ತೆ ಇದರಲ್ಲಿ ನೋಡಿ. ಮತ್ತು ಇದರಲ್ಲಿ ಯು ಎಸ್ ಬಿ ಇದೆ, ಆ್ಯಶ್ ಪಿನ್ ಇದೆ. ಲುಕ್ ನೋಡಿ ಇದರಲ್ಲೂ ಗಾಡಿ ಲುಕ್ ನೋಡಿ ಹೆಂಗಿದೆ ಅಂತ. ಕೆಳಗೂ ಲೈಟ್ ಇದೆ ಇದರಲ್ಲಿ ನೋಡಿ. ನೋಡಿ ಕೆಳಗೆ ಕ ಆದಮೇಲೆ ನೋಡಿ ಲೈಟ್ ಈ ಥರ ಬರುತ್ತೆ. ಮತ್ತು ಸ್ಪೀಕರ್ ಈ ಕಡೆ ಬರುತ್ತೆ ನಿಮಗೆ ರೈಟ್ ಸೈಡಲ್ಲಿ. ಚಾರ್ಜಿಂಗ್ ಪಾಯಿಂಟ್ ಎಲ್ಲಿದೆ ಅಂದರೆ ಈ ಸೈಡ್ ಇದೆ, ಬ್ಯಾಕ್ ಸೈಡ್ ನೋಡಿ. ಲೆಫ್ಟ್ ಸೈಡ್ ನಿಮಗೆ ಚಾರ್ಜಿಂಗ್ ಪಾಯಿಂಟ್ ಬರುತ್ತೆ. ಮತ್ತು ಇದರಲ್ಲಿ ಕೆಳಗೂ ಲೈಟ್ ಇದೆ ನೋಡಿ. ನೋಡಿ ಚಾರ್ಜಿಂಗ್ ಹೋಲ್ ಇಲ್ಲಿದೆ, ಚಾರ್ಜಿಂಗ್ ಚಾರ್ಜಿಂಗ್ ಪಿನ್ ಹಾಕೋದು ಇಲ್ಲಿ. ಮತ್ತು ಇದು ನೋಡಿ ಮುಂದೆ ಲುಕ್ ಹೆಂಗಿದೆ ಅಂತ, ಇದರಲ್ಲಿ ಲುಕ್ಕು ನೋಡಿ ಹೆಂಗಿದೆ ಅಂತ. ಈ ಲೈಟು ನೋಡಿ, ಡಿ ಆರ್ ಎಲ್ ಲೈಟು ತ ಲೈಟ್ ಕೊಟ್ಟಿದ್ದಾರೆ. ಒರಿಜಿನಲ್ ಗಾಡಿಗೆ ಲೈಟ್ ಕೊಡ್ತಾರಲ್ಲ ಅದೇ ಥರ ಇದೆ ಲೈಟ್ ಗಾಡಿ ಇದು ಲೈಟ್ಸು ನೋಡಿ. ಶೀಲ್ಡಿಗೂ ಲೈಟ್ಸ್ ಕೊಟ್ಟಿದ್ದಾರೆ ಇದರಲ್ಲಿ, ಎಲ್ಲಿ ನೋಡಿ. ಮತ್ತು ಇದರಲ್ಲಿ ಸೈಡ್ ಮಿರರ್ಸು ಇದೆ. ಡಿಸ್ಕ್ ಬ್ರೇಕ್ ಕೊಡ್ತಾರಲ್ಲ ಅದೇ ಥರ ಒಂದು ಫಿನಿಶಿಂಗ್ ಕೊಟ್ಟಿದ್ದಾರೆ, ಡಿಸ್ಕ್ ಬ್ರೇಕ್ ಥರ ಒರಿಜಿನಲ್ ಗಾಡಿ ಥರ ಇದೆ ಇದು. ಮತ್ತು ಇದರಲ್ಲಿ ನೋಡಿ ನಿಮಗೆ ಸ್ಟಿಕ್ಕರ್ ನೋಡಿ, ಆರ್ ಆರ್ ಸ್ಟಿಕ್ಕರ್ ತೌಸಂಡ್ ಅಂತ ಇದೆ ನೋಡಿ.
ಮತ್ತು ಇದರಲ್ಲಿ ನೋಡಿ ಸೈಲೆನ್ಸರ್ ಹೆಂಗೆ ಕೊಟ್ಟಿದ್ದಾರೆ, ಒರಿಜಿನಲ್ ಗಾಡಿ ಕೊಡ್ತಾರೆ ಹೆಂಗೆ ಕೊಡಂಗಿದೆ ನೋಡಿ. ಮತ್ತು ಹಿಂದೆ ಲುಕ್ಕು ನೋಡಿ ಹೆಂಗೆ ಫಿನಿಶಿಂಗ್ ನೋಡಿ ಇದೆ, ಹೆಂಗೆ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಇದರಲ್ಲಿ. ಮತ್ತು ಸೈಡ್ ಸಪೋರ್ಟು ಇದೆ ಇದರಲ್ಲಿ. ಮತ್ತು ಇದರಲ್ಲಿ ನೋಡಿ ಸೈಡ್ ಸಪೋರ್ಟು ಇದೆ, ಮಗು ಕಂಫರ್ಟಬಲ್ ಆಗಿ ರೈಡ್ ಮಾಡ್ಬೋದು. ಇದರಲ್ಲಿ ನೋಡಿ ಸೈಡ್ ಸಪೋರ್ಟ್, ಇದಕ್ಕೆ ಹೇಳ್ತಾರೆ ಸೈಡ್ ಸಪೋರ್ಟ್ ಇದಕ್ಕೆ. ಮತ್ತು ಇದರಲ್ಲಿ ಬ್ರೇಕು ಇದೆ, ಬ್ರೇಕು ಎಕ್ಸಿಟ್ರು ಎಕ್ಸಿಟ್ರು ಮಾಡಿದ್ರೆ ಮೇಲೆ ಬ್ರೇಕು ಹಿಡಿಬೋದು. ಈ ಗಾಡಿ ಆನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದರಲ್ಲಿ ಸೌಂಡ್ ನೋಡಿ ಹೆಂಗಿದೆ ಅಂತ. ಇದರಲ್ಲಿ ಸೌಂಡ್ ಬಂದಿಲ್ಲ, ಇನ್ನೊಂದು ಗಾಡಿಯಲ್ಲಿ ಸೌಂಡ್ ಬರುತ್ತೆ. ಆ ಗಾಡಿಯಲ್ಲಿ ಸೌಂಡು ನಿಮಗೆ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಈ ಗಾಡಿ ಫಿನಿಶ್ ಆಯಿತು. ಇವಾಗ ಈ ಗಾಡಿ ಬಗ್ಗೆ ನಾನು ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಆನ್ ಮಾಡಿದ ತಕ್ಷಣ ಒಂದು ಸೌಂಡ್ ಬರುತ್ತೆ ನೋಡಿ, ಆವಾಗಲೇ ಹೇಳಿದಲ್ಲ ಅದೇ ಸೌಂಡ್ಸು ಹೇಳ್ತಾ ಇರೋದು ನಾನು. ನೋಡಿ ಆನ್ ಮಾಡ್ತೀನಿ ನೋಡಿ, ನೋಡಿ ಹೆಂಗ್ ಸೌಂಡ್ ಬರ್ತಾ ಇದೆ ಅಂತ ಈ ಗಾಡಿಯಲ್ಲಿ. ಮತ್ತು ಇದರಲ್ಲಿ ನೋಡಿ, ಇದರಲ್ಲೂ ನಿಮಗೆ ಎಕ್ಸಿಲೇಟ್ರ್ ಕೊಟ್ಟಿದ್ದಾರೆ. ಎಕ್ಸಿಲೇಟ್ರ್ ಮಾಡಿದ್ರೆ ಸೌಂಡ್ ಬರುತ್ತೆ ನೋಡಿ. ನೋಡಿ ಇದರಲ್ಲೂ ಮೀಟ್ರ್ ಇದೆ, ಒರಿಜಿನಲ್ ಮೀಟ್ರ್ ಇದೆ ಅಲ್ಲ, ಗಾಡಿಗೆ ಬರುತ್ತಲ್ಲ ಅದೇ ಥರ ಮೀಟ್ರ್ ಬರುತ್ತೆ ನೋಡಿ. ಮಾಡೋದು ತೋರಿಸ್ತೀನಿ ನೋಡಿ, ಸೌಂಡು ಬರುತ್ತೆ ನೋಡಿ. ಸೇಮ್ ಆ ಗಾಡಿಯಲ್ಲಿ ಫೀಚರ್ಸ್ ಏನಿದೆ ಅದೇ ಫೀಚರ್ಸ್ ಇದರಲ್ಲೂ ಇರೋದು, ಬಟ್ ಬೇರೆ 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 ಗಾಡಿ ಇದು ನೋಡಿ. ಇದರಲ್ಲೂ ಮುಂದೆ ಹೋಗ್ಬೋದು, ಹಿಂದೂ ಹೋಗ್ಬೋದು. ಮತ್ತು ಇದರಲ್ಲಿ ಎಕ್ಸಿಲೇಟ್ರು ಇದೆ, ಬ್ರೇಕು ಇದೆ, ಸೇಮ್ ಸಪೋರ್ಟೂ ಇದೆ, ಸೇಮ್ ಸಪೋರ್ಟು ಇದೆ ನೋಡಿ. ಇದಕ್ಕೆ ಹೇಳ್ತಾರೆ ಸಪೋರ್ಟ್, ಇದಕ್ಕೆ ಹೇಳ್ತಾರೆ ಬ್ರೇಕ್, ಇದಕ್ಕೆ ಹೇಳ್ತಾರೆ ಎಕ್ಸಿಲೇಟ್ರ್. ಮತ್ತು ಇದರಲ್ಲಿ ಇಂಡಿಕೇಟ್ರು ಇದೆ, ಇಂಡಿಕೇಟ್ರು ಇದೆ. ಮತ್ತು ಇದರಲ್ಲಿ ಪಲ್ಸರ್ ಕೊಡ್ತಾರಲ್ಲ ಅದೇ ಥರ ಲುಕ್ ಇದೆ. ಮತ್ತು ಇದರಲ್ಲಿ ಲೈಟ್ಸು, ವೀಲಲ್ಲಿ ಲೈಟ್ಸೂ ಇದೆ ನೋಡಿ, ವೀಲಲ್ಲಿ ಲೈಟ್ಸ್ ಇದೆ, ಹಿಂದೆನೂ ಇದೆ ಮುಂದೆನೂ ಇದೆ ನೋಡಿ. ಹಿಂದೆ ತೋರಿಸ್ತೀನಿ ನೋಡಿ, ಇದೆ ಹಿಂದೆ ಈ ಡಿ ಆರ್ ಎಲ್ ಲೈಟ್ಸ್ ಬರುತ್ತೆ, ವೀಲಲ್ಲಿ ಡಿ ಆರ್ ಎಲ್ ಲೈಟ್ಸ್ ಬರುತ್ತೆ. ಇದ್ರದ್ದು ಸೇಮ್ ನಿಮಗೆ ಚಾರ್ಜಿಂಗ್ ಪಾಯಿಂಟ್ ರೈಟಲ್ಲಿ ಬರುತ್ತೆ ನೋಡಿ, ಇಲ್ಲಿ ಬರುತ್ತೆ ಚಾರ್ಜಿಂಗ್ ಪಾಯಿಂಟ್. ಎರಡು ಗಾಡಿದು ನಾನು ಫೀಚರ್ಸ್ ಹೇಳಿಬಿಟ್ಟಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಯಿತು ಅದು ಕಮೆಂಟಲ್ಲಿ ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋ ಎಲ್ಲರಿಗೆ ಶೇರ್ ಮಾಡಿ. Thank you.